ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಗಂಗಾ ತೀರಕ್ಕೆ ಭರತನ ಆಗಮನವೆಂಬ ಎಂಬತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಭರತನು ಪ್ರಾತಃ ಕಾಲದಲ್ಲೆದ್ದು ಉತ್ತಮವಾದ ರಥವನ್ನೇರಿಕೊಂಡು ತೆರಳಲು ಆತನ ಮುಂದುಗಡೆಯಲ್ಲಿ ಮಂತ್ರಿಗಳು, ಪುರೋಹಿತರು ಉತ್ತಮಾಶ್ವಗಳಿಂದ ಯುಕ್ತವಾದ ರಥಗಳನ್ನೇರಿಕೊಂಡು ತೆರಳಿದರು. ಎಲ್ಲರೂ ಅಂದರೆ ಸಮಸ್ತ ಅಯೋಧ್ಯೆಯ ಜನರು ಭರತನೊಂದಿಗೆ ಚತುರಂಗ ಬಲವೂ ಕೂಡ ರಾಮನನ್ನು ಹಿಂದಕ್ಕೆ ಕರೆತರಲು ಸಾಗುತ್ತಿದೆ. ಆದರೆ ನೆನಪಿರಲಿ, ಭರತನು ಚತುರಂಗ ಬಲವನ್ನು ಸಮಸ್ತ ರಾಜಪುರೋಹಿತಾದಿ ಸಮ ಪುರೋಹಿತರು ಮಂತ್ರಿ ಮಹೋದಯರನ್ನು ಕರೆದುಕೊಂಡು ಹೋಗುತ್ತಿರುವುದು ಶ್ರೀರಾಮನಿಗೆ ಕಾಡಿನಲ್ಲೇ ಪಟ್ಟಾಭಿಷೇಕವನ್ನು ಮಾಡಿ ಸಕಲ ಸರಾಜ ಸಮ್ಮಾನಗಳೊಂದಿಗೆ ಚತುರಂಗ ಬಲದ ಗೌರವದೊಂದಿಗೆ ಕರೆತರುವ ಸಲುವಾಗಿ. ಆದರೆ ಭರತನೊಡನಿರುವ ಆ ಚತುರಂಗ ಬಲವು ನೋಡಿದ ಲೋಕದ ಇತರ ಜನರಿಗೆ ಅನುಮಾನವನ್ನೇ ಹುಟ್ಟಿಸುವಂತಿದೆ. ಭರತನ ಸಂಗಡ ಒಂಬತ್ತು ಸಾವಿರ ಮದ್ದಾನೆಗಳು, ಅರವತ್ತು ಸಾವಿರ ರಥಗಳು, ಒಂದು ಲಕ್ಷ ಉತ್ತಮಾಶ್ವಗಳು ಹೊರಟವು. ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ ದೇವಿ ಮೊದಲಾದ ದಶರಥ ರಾಯನ ಸ್ತ್ರೀಯರು ಶ್ರೀರಾಮನನ್ನು ನೋಡಬೇಕೆಂಬ ಇಚ್ಛೆಯಿಂದ ಪಲ್ಲಕ್ಕಿಗಳನ್ನೇರಿಕೊಂಡು ಹೊರಟರು. ಆ ಸಮಯದಲ್ಲಿ ಸ್ತ್ರೀ ಪುರುಷರೆಲ್ಲರೂ ಶ್ರೀರಾಮನ ಗುಣಗಳನ್ನು ವರ್ಣಿಸುತ್ತಾ ಅತ್ಯಂತ ಸಂತುಷ್ಟ ಚಿತ್ತರಾಗಿದ್ದರು. ನೀಲಮೇಘಶ್ಯಾಮನು, ನಿಡಿದಾದ ತೋಳುಗಳುಳ್ಳವನು, ಸ್ಥಿರವಾದ ಸತ್ವಗುಣವುಳ್ಳವನು, ದೃಢವ್ರತನೂ ಆದ ಆ ರಾಮಚಂದ್ರನು ಸೂರ್ಯನು ಸಮಸ್ತ ಪ್ರಾಣಿಗಳಿಗೂ ಅಂಧಕಾರವನ್ನು ತೊಲಗಿಸುವಂತೆ ದರ್ಶನ ಮಾತ್ರದಿಂದಲೇ ತಮ್ಮ ಶೋಕವನ್ನು ತೊಲಗಿಸುವನೆಂದು ಆತನನ್ನು ಹೊಗಳುತ್ತಾ ಸ್ನೇಹಾತಿಶಯದಿಂದ ಅನ್ಯೋನ್ಯವಾಗಿ ತಕ್ಕೈಸಿಕೊಂಡು ನಡೆಯುತ್ತಿದ್ದರು. ಕುಂಬಾರರು, ಸೂತ್ರಗಾರರು, ಆಯುಧಗಳ ಬೇಹಾರಿಗಳು, ನವಿಲುಗರಿ ಮೊದಲಾದ್ದರಿಂದ ಸತ್ತಿಗೆಗಳನ್ನು ಕಟ್ಟುವವರು, ಸಾಣೆಗಾರರು, ಮಣಿಗಳ ವೆಜ್ಜೆಗಳನ್ನು ತೆಗೆಯುವವರು, ಗಂಧದ ಬತ್ತಿ ಮಾಡುವವರು, ಗಾರೆಯವರು, ಗಂಧದ ಕೊರಡುಗಳನ್ನು ಮಾರುವ ಬೇಹಾರಿಗಳು, ಅಕ್ಕಸಾಲಿಗರು, ರತ್ನಕಂಬಳಿ ಮಾಡುವವರು, ನೀರು ಕಾಸಿ ಅಭ್ಯಂಜನ ಮಾಡಿಸುವವರು, ಓರೆಗಾರರು, ವೈದ್ಯರು, ದೃಷ್ಟಿಧೂಪ ಹಾಕುವವರು, ಸುರೆಯನ್ನು ಮಾರುವವರು, ರಜಕರು, ಚಿಪ್ಪಿಗರು, ಗೊಲ್ಲರ ಹಳ್ಳಿಗಳ ಮುಖ್ಯಸ್ಥರು, ಊಳಿಗ ಮಾಡುವವರು, ನಟುವರು ಮೊದಲಾದ ಪ್ರಜೆಗಳು, ವೇದ ವೇದಾಂಗ ಪಾರಂಗತರಾದ ಬ್ರಾಹ್ಮಣರು ನಾನಾ ಬಗೆಯ ವಾಹನಗಳನ್ನೇರಿ ಭರತನ ಹಿಂದೆ ತೆರಳಿದರು. ಹೀಗೆ ಭರತನು ಶತ್ರುಘ್ನ ಸಮೇತನಾಗಿ ಕೌಸಲ್ಯ, ಸುಮಿತ್ರ, ಕೈಕೇಯಿ ದೇವಿಯರ ಸಂಗಡ ತನ್ನ ಪ್ರಧಾನರೊಡನೆ ಗಂಗಾ ತೀರಕ್ಕೆ ಬಂದು ಸೇರಿದನು.
ಅಲ್ಲಿ ಶ್ರೀರಾಮನ ಪ್ರಿಯ ಸಖನಾದ ಗುಹನಿರುವ ಶೃಂಗಿಬೇರಪುರದ ಸಮೀಪದಲ್ಲಿ ಹರಿಯುವ ಮನೋಹರವಾದ ಗಂಗೆಯನ್ನು ನೋಡಿ ಪ್ರಧಾನರನ್ನು ಕುರಿತು, ಎಲೈ ಪ್ರಧಾನರುಗಳಿರ, ಇಲ್ಲಿ ಪಾಳೆಯವಿಳಿಯುವ ಹಾಗೆ ಕಟ್ಟು ಮಾಡಿ ಎಲ್ಲರೂ ಬಳಲಿದ್ದಾರೆ. ಈ ಗಂಗಾ ತೀರದಲ್ಲಿದ್ದು ಬಳಲಿಕೆಯನ್ನು ತೀರಿಸಿಕೊಂಡು ಸ್ನಾನ, ಜಪ, ದೇವಾರ್ಚನೆಗಳು ದೇವತಾರ್ಚನೆಗಳನ್ನು ಮಾಡಿ ಸ್ವರ್ಗಸ್ಥನಾದ ನನ್ನ ತಂದೆಗೆ ತೀರ್ಥ ಶ್ರಾದ್ದಗಳನ್ನು ಮಾಡಬೇಕು ಎಂದು ನುಡಿದನು. ವೃದ್ಧರಾದ ಬ್ರಾಹ್ಮಣರು, ಪುರೋಹಿತರು, ಪ್ರಧಾನಿಗಳು ಬಹಳ ಒಳ್ಳೆಯದಾಯಿತೆಂದು ಅವನ ಮಾತನ್ನು ಅಂಗೀಕರಿಸಿ ಆ ಗಂಗಾ ತೀರದಲ್ಲಿ ಇಳಿದುಕೊಂಡರು. ಶ್ರೀರಾಮನು ಸಂಚರಿಸಿದ ಸ್ಥಳವನ್ನು, ಪಯಣ ನಿಂತ ಸ್ಥಳವನ್ನು ಸುಮಂತ್ರನು ತೋರಿಸಲು ಭರತನು ಆ ಸ್ವಾಮಿಯನ್ನು ಧ್ಯಾನ ಮಾಡುತ್ತಾ ಗಂಗಾ ತೀರದಲ್ಲಿ ಪಾಳೆಯ ಬಿಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.